ನಮಸ್ಕಾರ ಅಭ್ಯರ್ಥಿಗಳೇ, ನಮ್ಮ ಚಾನಲ್ಗೆ ಸ್ವಾಗತ. ನಿನ್ನೆ ತಡವಾಗಿ ಏನಂತಂದರೆ ಇಲಾಖೆ ವತಿಯಿಂದ ನಿಮ್ಮಗಳಿಗೆ ನಿಮ್ಮ ಲಿಸ್ಟ್ಗಳನ್ನು ಅನೌನ್ಸ್ಮೆಂಟ್ ಮಾಡಿರುವಂಥದ್ದು. ಸೊ ಲಿಸ್ಟ್ ಅನೌನ್ಸ್ಮೆಂಟ್ ಮಾಡೋದ್ರ ಜೊತೆಗೆ ರಿಜೆಕ್ಟ್ ಲಿಸ್ಟನ್ನು ಕೂಡ ಅನೌನ್ಸ್ಮೆಂಟ್ ಮಾಡಿದ್ದಾರೆ. ಸೊ ರಿಜೆಕ್ಟ್ ಲಿಸ್ಟ್ ಎದಕ್ಕೆ ಮಾಡಿದ್ದಾರೆ ಅನ್ನೋದನ್ನು ಕೂಡ ಅವರು ಪ್ರಕಟಣೆಯಲ್ಲಿ ಕೊಟ್ಟಿದ್ದಾರೆ. ಏನಾಗಿತ್ತು ಅಂತಂದರೆ, ನಾವು ಇಲಾಖೆಯವರು ಹೇಳ್ತಾ ಇರುವಂಥದ್ದು, ನಾವು ಯಾಕೆ ರಿಜೆಕ್ಟ್ ಮಾಡಿದ್ದೀವಿ ಅಂತಂದರೆ, ಭಾಳಷ್ಟು ವಿದ್ಯಾರ್ಥಿಗಳು ಈ ವರ್ಷ ನೋಡಿರಿ, ಭಾಳ ಜನಕ್ಕೆ ವಿದ್ಯಾರ್ಥಿಗಳು ರಿಜೆಕ್ಟ್ ಮಾಡಿದ್ದಾರೆ. ಅವ್ರ ಕಾರಣನೂ ಕೂಡ ಕೊಟ್ಟಿದ್ದಾರೆ. ನಾನು ನಿಮಗೆ ಹೇಳ್ತೇನೆ ಮುಂದೆ ಏನಂತೇಳಿ. ಅದಕ್ಕಿಂತ ಮೊದಲು ಚಾನಲ್ ನೀವು ಏನಾದರೂ ಹೊಸಬರಾಗಿದ್ದರೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ, ಫ್ರೀ ಇದೆ ಸಬ್ಸ್ಕ್ರೈಬರು. ಮತ್ತು ನಿಮ್ಮಲ್ಲಿ ಏನಾದರೂ ಡೌಟ್ ಇದ್ದರೆ ನಂಗೆ ಕಾಮೆಂಟ್ ಮಾಡಿರಿ, ನಾ ಫ್ರೀ ಇದ್ದಾಗ ವಿಡಿಯೋ ಮಾಡಿ ನಿಮಗೆ ಶೇರ್ ಮಾಡ್ತೇನೆ. ಜೊತೆಗೆ ಈ ಸಂಜೆಯಲ್ಲಿ ಕೂಡ ಲೈವಲ್ಲಿ ಬಂದಿರ್ತೇನೆ 7:30 ನಂತರ. ಓಕೆ, ಸೊ ಇಲ್ಲಿ ರಿಜೆಕ್ಟ್ ಲಿಸ್ಟ್ ಯಾಕಂದರೆ ಭಾಳಷ್ಟು ವಿದ್ಯಾರ್ಥಿಗಳು ಅಪ್ಲಿಕೇಶನ್ ಹಾಕಿದ್ರು, ಆದರೆ ನಾವು ಇಲಾಖೆಯಿಂದ ಕಾಲ್ ಮಾಡಿದರೂ ಕೂಡ ರೆಸ್ಪಾನ್ಸ್ ಮಾಡಿಲ್ಲ. ಹೀಗಾಗಿ ಭಾಳಷ್ಟು ವಿದ್ಯಾರ್ಥಿಗಳು ರಿಜೆಕ್ಟ್ ಮಾಡಿದ್ದೀವಿ. ಇನ್ ಕೇಸ್ ಆಫ್ ನಿಮ್ಮದು ಕೂಡ ಹೆಸರು ಏನಾದರೂ ರಿಜೆಕ್ಟ್ ಲಿಸ್ಟಲ್ಲಿ ಬಂದಿದ್ದರೆ, ನಿಮ್ಮದು ಡಾಕ್ಯುಮೆಂಟ್ ವೆರಿಫಿಕೇಷನ್ ಆಗಿದ್ದರೆ, ಅಥವಾ ನೀವು ಡಾಕ್ಯುಮೆಂಟ್ ವೆರಿಫಿಕೇಷನ್ ಮಾಡಿಸದೇ ಇದ್ದಿದ್ದರೆ, ನೀವು ಮಾಡಿಸಿಲ್ಲಪ್ಪ ಡಾಕ್ಯುಮೆಂಟ್ ವೆರಿಫಿಕೇಷನ್, ಫೀಸ್ ಎಲ್ಲ ಪೇ ಮಾಡಿರಿ, ಆದರೆ ಡಾಕ್ಯುಮೆಂಟ್ ವೆರಿಫಿಕೇಷನ್ ಹೋಗಿಲ್ಲ ಅಂತಂದರೆ ನಿಮ್ಮಗಳಿಗೆ 15ನೇ ತಾರೀಕಿನ ಒಳಗಡೆ ಬಂದು ಡಾಕ್ಯುಮೆಂಟ್ ವೆರಿಫಿಕೇಷನ್ ಮಾಡಿಸ್ಕೊಳ್ರಿ ಅಂತ ಹೇಳಿದ್ದಾರೆ. ಅದರ ಜೊತೆಗೆ ಲಿಸ್ಟನ್ನು ಕೂಡ ಕೊಟ್ಟಿದ್ದಾರೆ, ರಿಜೆಕ್ಟ್ ಲಿಸ್ಟ್. ಅದರಲ್ಲಿ ನಾನು ಇವತ್ತು ರಿಜೆಕ್ಟ್ ಲಿಸ್ಟಲ್ಲಿ ಏನೆಲ್ಲ ಮಾಹಿತಿ ಇರುತ್ತೆ ಅನ್ನೋದನ್ನು ನಿಮಗೆ ಎಳೆ ಎಳೆಯಾಗಿ ತೋರಿಸ್ತೇನೆ. ಸೊ ಇಲ್ಲಿ ಇದು ರಿಜೆಕ್ಟ್ ಲಿಸ್ಟ್ ಇದೆ, ಒಂದು ಎಕ್ಸಾಂಪಲ್ ಅಷ್ಟೇ ನಾನು ತೋರಿಸ್ತಾ ಇರುವಂಥದ್ದು. ಈ ರಿಜೆಕ್ಟ್ ಲಿಸ್ಟ್ ಒಳಗಡೆ ಏನೆಲ್ಲ ಮಾಹಿತಿ ಇರುತ್ತೆ ನೋಡಿ. ಇಲ್ಲಿ ನಿಮ್ಮ ರಿಜಿಸ್ಟ್ರೇಷನ್ ನಂಬರ್ ಇದೆ, ನೇಮ್ ಇದೆ, ಜೆಂಡರ್ ಇದೆ, ಹೌದಾ? ರಿಸರ್ವೇಷನ್ ನೀವು Kannada medium, SC, ST, GM, rural, ಇದು ಅದು ಅದರ್ ಕೆಟಗರಿ ಎಲ್ಲ ಸೇರಿ ಇಲ್ಲಿ ಕೆಟಗರಿ ಕೊಟ್ಟಿರ್ತಾರೆ. ಆಮೇಲೆ ಕಾಂಬಿನೇಷನ್ ನೋಡಿ, ಆರ್ಟ್ಸ್, ಕಾಮರ್ಸ್, ಸೈನ್ಸು, ಡಿಗ್ರಿ ಒಳಗಡೆ ನೀವು ಪರ್ಸೆಂಟೇಜಸ್ ತೊಗೊಂಡಿರಿ ಮತ್ತು ಯಾವ ಡಿಗ್ರಿ ಇದೆ. ಆಮೇಲೆ ಇಲ್ಲಿ ಪಕ್ಕದಲ್ಲಿ ಒಂದಿದೆ ನೋಡ್ರಿ, ಇಲ್ಲಿ PG Y R no ಅಂತಿದೆ, ಎಸ್ ಆರ್ ನೋ ಇದ್ದಂಗೆ. PG ಮಾಡಿರಲೋ, ಮಾಡಿದರೆ ನೀವು ಎಸ್ ಅಂತ ಹಾಕಿರ್ತೀರಾ, ಅದಕ್ಕೆ ಪರ್ಸೆಂಟೇಜ್ ಬರುತ್ತೆ. ನೋ ಅಂತಿದ್ರೆ, ನೀವು PG ಮಾಡಿಲ್ಲ ಅಂತಂದರೆ ಈ ರೀತಿ ನೋ ಅಂತ ಬರುತ್ತೆ. ಪಕ್ಕದಲ್ಲಿರುವಂಥದ್ದು ಟೋಟಲ್ ಅಗ್ರಿಗೇಷನ್ ಪರ್ಸೆಂಟೇಜ್. ಜೊತೆಗೆ ಇಲ್ಲಿ ರೀಸನ್, ರಿಜೆಕ್ಟ್ ಯಾಕೆ ಮಾಡಿದ್ದಾರೆ ರೀಸನ್ ಕೊಟ್ಟಿದ್ದಾರೆ ನೋಡ್ರಿ, AD ಅಂತೇಳಿ. ಸೊ ಇಲ್ಲಿ ಒಂದು ವೆರೈಟಿ ತೋರಿಸ್ತೇನೆ ನಿಮಗೆ, AD B ಅದು ಇರ್ತಾವೆ ಇಲ್ಲಿ. ಓಕೆ, ಇಲ್ಲಿ ನಾನು ತೋರಿಸ್ತೇನೆ ನೋಡಿ, ಇನ್ನೊಂದು ಕಾಣಿಸ್ತಾ ಇದೆ ನಿಮಗೆ. ಇಲ್ಲಿ ನೋಡಿ, ಬಿ ಅಂತ ಇದೆ, AD ಇದೆ, ಎ ಇದೆ. ಯಾಕಿದು ಏನಾಗಿದೆ? ಸೊ ಇಲ್ಲಿ ಅಂತಂದರೆ ಎ ಅಂತಂದ್ರೆ ಏನು, ನೀವು ವೆರಿಫಿಕೇಷನ್ಗೆ ಹೋಗಿಲ್ಲ ಅಂತ ಅರ್ಥ, ಆಬ್ಸೆಂಟ್ ಆಗಿದ್ದೀರಾ ಎ ಅಂತಂದರೆ. ಬಿ ಅಂತಂದರೆ ನಿಮ್ಮದು ರಿಜೆಕ್ಟ್ ಆಫ್ಟರ್ ವೆರಿಫಿಕೇಷನ್, ಅಂದರೆ ನಿಮ್ಮದು ಡಾಕ್ಯುಮೆಂಟ್ ವೆರಿಫಿಕೇಷನ್ ಆಗಿದೆ, ಆದರೂ ಕೂಡ ರಿಜೆಕ್ಟ್ ಆಗಿದೆ, ಹೌದಾ? ಡಾಕ್ಯುಮೆಂಟ್ ವೆರಿಫಿಕೇಷನ್ ಆದರೂ ಕೂಡ ನಿಮ್ಮದು ರಿಜೆಕ್ಟ್ ಆಗಿದೆ. ನೀವು ಈಗ ಏನು ಮಾಡಬೇಕು, ಈ ರೀತಿ ಬಿ ಅಂತ ಬಂದಿದ್ದರೆ, ಸೊ ಬಿ ಅಂತ ಬಂದಿದ್ದರೆ ನೀವೇನು ಮಾಡಬೇಕು, ಮತ್ತೆ ಡಾಕ್ಯುಮೆಂಟ್ ವೆರಿಫಿಕೇಷನ್ ಹೋಗಬೇಕು. ಹೋಗಿ ಏನು ಪ್ರಾಬ್ಲಮ್ ಅಂತ ಕ್ಲಿಯರ್ ಮಾಡ್ಕೋಬೇಕು. ಯಾಕಂದರೆ ನಿಮ್ಮದು ಡಾಕ್ಯುಮೆಂಟ್ ವೆರಿಫಿಕೇಷನ್ ಆಗಿದೆ, ಆದರೂ ಕೂಡ ರಿಜೆಕ್ಟ್ ಮಾಡಿದ್ದಾರೆ because of B ಅಂತ ಬಂದಿದ್ದರೆ ನೀವು ಮತ್ತೊಂದು ಸಲ ಡಾಕ್ಯುಮೆಂಟ್ ವೆರಿಫಿಕೇಷನ್ ಹೋಗಿ ಕ್ಲಾರಿಫಿಕೇಷನ್ ಮಾಡ್ಕೋಬೇಕು. ಇನ್ ಕೇಸ್ ಆಫ್ ನಿಮ್ಗೆ ಏನಾದರೂ ಸಿ ಅಂತ ಬಂದಿತ್ತು, ಇಲ್ಲಿ ಏನಾದ್ರು ಒಂದು ತೋರಿಸ್ತೇನೆ ನಿಮ್ಗೆ ಎಕ್ಸಾಂಪಲ್. ಓಕೆ, ಇಲ್ಲಿ ಸಿ ಅಂತ ಕಾಣಿಸ್ತಾ ಇಲ್ಲ, ಬಟ್ ಸಿ ಆಗಿದ್ದರೆ, ಸಿ ಅಂತ ಬಂದಿದ್ದರೆ ಪಾರ್ಷಿಯಲ್ ಡಾಕ್ಯುಮೆಂಟ್ಸ್ ಅಂತ ಕೊಡ್ತಾರೆ. ಅಂದರೆ ಇದಕ್ಕೆ ಪೂರಕವಾದಂಥ ಡಾಕ್ಯುಮೆಂಟ್ಸ್ ನೀವು ಸಬ್ಮಿಟ್ ಮಾಡಿಲ್ಲ ಅಂತ ಅರ್ಥ, ಸಿ ಅಂತ ಇದ್ದರೆ. ಮತ್ತು ಡಿ ಅಂತ ಇದ್ರೆ ಏನು? ಡಿ ಅಂತ ಇದ್ದರೆ, ಓಕೆ, ಡಿ ಅಂತ ಇದ್ದರೆ ಏನಪ್ಪ ಅಂತಂದರೆ ನೀವು ಎರಡು ಅಪ್ಲಿಕೇಶನ್ಗಳನ್ನು ಹಾಕಿರಿ, ಒಂದು ಕರೆಕ್ಟ್ ಇದೆ, ಇನ್ನೊಂದು ರಿಜೆಕ್ಟ್ ಮಾಡೀವಿ ಅಂತ ಅರ್ಥ ಡಿ ಅಂತ ಇದ್ದರೆ. ಆಮೇಲೆ ಇ ಅಂತ ಇದ್ದರೆ, ಏನು ಕೂಡ ಇಲ್ಲಿ ಯಾರು ಜಾಸ್ತಿ ಇಲ್ಲ, ಇ ಅಂತಿದ್ರೆ ಕಡಿಮೆ ಪರ್ಸೆಂಟೇಜ್ ಇದೆ. ಓಕೆ, ಇ ಅಂತಿದ್ರೆ ಕಡಿಮೆ ಪರ್ಸೆಂಟೇಜ್ ಇದೆ. ಎಫ್ ಅಂತಿದ್ರೆ ಅದರ್ ಸ್ಟೇಟ್ನವ್ರು ಅದೀರಾ ನೀವು. ಎಚ್ ಅಂತಿದ್ರೆ ಇನ್ವ್ಯಾಲಿಡ್ ಮಾರ್ಕ್ಸ್ಗಳು ಹಾಕಿದ್ದೀರಾ, ತಪ್ಪು ಮಾರ್ಕ್ಸ್ಗಳನ್ನು ಹಾಕಿದ್ದೀರಾ ಅಂತ ಅರ್ಥ. ಓಕೆ, ಇಲ್ಲಿ ಜಾಸ್ತಿ ಎ ಮತ್ತು ಡಿನೇ ಇರೋದು. ಯಾರ್ದಾದ್ರು ಬಿ ಅಂತ ಬಂದಿದ್ರೆ ಸೊ ನೀವು ತಪ್ಪದೇ ಮಾಡಬೇಕು, ಮತ್ತೊಂದು ಸಲ ಡಾಕ್ಯುಮೆಂಟ್ ವೆರಿಫಿಕೇಷನ್ ಹೋಗ್ರಿ. ಆಮೇಲೆ ಎ ಅಂತ ಇದ್ದು ನೀವು ಡಾಕ್ಯುಮೆಂಟ್ ವೆರಿಫಿಕೇಷನ್ ಮಾಡಿಸಿಲ್ಲ ಅಂತಂದ್ರೆ ಹೋಗ್ರಿ, 15 ತಾರೀಕು ಒಳಗಡೆ ಹೋಗಬೇಕು.